ಅಜಾತ ಶತ್ರು, ಕಾರ್ಮಿಕ ನೇತಾರ, ಮಾಜಿ ಸಂಸದರು ಮತ್ತು ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ನಮ್ಮೆಲ್ಲರ ಹಿರಿಯರು, ಮಾದಿಗ ಸಮುದಾಯದ ಮುಂಚೂಣಿಯ ಹೋರಾಟಗಾರರು ಸನ್ಮಾನ್ಯ ಶ್ರೀ ದಿವಂಗತ ಕೆ.ಬಿ. ಶಾಣಪ್ಪನವರ 87ನೇ ಜನ್ಮದಿನದ ಅಂಗವಾಗಿ ಇವತ್ತು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಹಳ್ಳಿ ಹಳ್ಳಿಯಿಂದ ಬರುವಂಥ ಪ್ರಯಾಣಿಕರಿಗೆ ಇವತ್ತು ಅನ್ನ ಸಂತರ್ಪಣೆ ಮಾಡೋ ಮೂಲಕವಾಗಿ ಅವರು ಕೊಟ್ಟಂಥ ಕೊಡುಗೆಗಳು, ಅದರಲ್ಲಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಸಂವಿಧಾನ 371ನೇ ಕಲಂ ಇವತ್ತು ಜೆ ಮಾದರಿಯನ್ನು ಆಗಬೇಕಂತೇಳಿ ಸಂಸದದಲ್ಲಿ ಧ್ವನಿ ಎತ್ತಿದಂಥ ಏಕೈಕ ವ್ಯಕ್ತಿ ಕೆ.ಬಿ. ಶಾಣಪ್ಪನವರು. ಹಾಗೆ ಅವರು ಅನೇಕ ಕೊಡುಗೆಗಳನ್ನು ಈ ಭಾಗದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಅವರ ಜನ್ಮದಿನದ ಅಂಗವಾಗಿ ಅವರ ಬಿಟ್ಟೋದಂಥ ಮತ್ತು ಅವರು ನಡೆದಂಥ ದಾರಿಗಳ ಮೇಲೆ ನಾವೆಲ್ಲರೂ ಕೂಡ ನಡಿಬೇಕಾಗಿದೆ, ನಮ್ಮ ಸಮಾಜ ಕೂಡ ನಡಿಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡಂಥ ಎಲ್ಲ ಪ್ರಯಾಣಿಕರಿಗೂ ಕೂಡ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಅವರ ಅಭಿಮಾನಿಗಳಿಗೂ ಕೂಡ ಕೆ.ಬಿ. ಶಾಣಪ್ಪರವರ ಅವರ ಪರವಾಗಿ ಅವರ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸುವುದರೊಂದಿಗೆ ಈ ಒಂದು ಕಾರ್ಯಕ್ರಮ ಭಾಳ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಅವರ ಕುಟುಂಬದವರ ಸಮೇತ ಎಲ್ಲರೂ ಸೇರಿ ಇವತ್ತು ಅವರ ಹಳೆಯರಾದಂಥ ಎ.ಎಸ್. ನಾಗೇಶ್ವರ ಆಗಿರ್ಬೋದು, ಅವರ ಸುಪುತ್ರರಂಥ ಅಶೋಕ್ ಅವರಾಗಿರ್ಬೋದು, ರಾಜು ವಾಡೇಕರ್ ಅವರಾಗಿರ್ಬೋದು, ಅದೇ ರೀತಿ ವಿಠಲ್ ಇವರು ವಾಲಿಕರ್ ಆಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ಭಾಳ ಅದ್ಭುತವಾಗಿ ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ಅದ್ಭುತವಾಗಿ ಇವತ್ತು ಪ್ರತಿ ವರ್ಷ ಇವತ್ತು ಈ ಕಾರ್ಯಕ್ರಮವನ್ನು ತಪ್ಪದೇ ಮಾಡ್ಕೊಂಡು ಬರ್ತಾ ಇರೋದು ಭಾಳ ಶ್ಲಾಘನೀಯ. ಹಾಗಾಗಿ ಎಲ್ರಿಗೂ ಕೂಡ ಅವರ ಜನ್ಮದಿನ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಸಚಿವರಾದಂಥ ಕೆ.ಬಿ. ತಾತನವರ ಇವತ್ತು 87ನೇ ಜನ್ಮದಿನವಂದು ಇವತ್ತು ಪ್ರತಿ ವರ್ಷ ಆಚರಿಸಿದಾಗೆ ಈ ವರ್ಷವೂ ನಾವು ಒಂದು ಅನ್ನ ಸ್ಥಾಪನೆಯನ್ನು ಜಿಲ್ಲಾ ಬಸ್ ಸ್ಟ್ಯಾಂಡ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಕೆ.ಬಿ. ತಾತನವರ ಬಗ್ಗೆ ಹೇಳಬೇಕಾದ್ರೆ ಭಾಳ ಅವ್ರದ್ದು ಒಂದು ದೊಡ್ಡ ಕೊಡುಗೆನೇ ಇದೆ ನಮಗೆ, ಅದು ಎಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಯಾರು ಅವರನ್ನು ನಮ್ಮ ಸಮಾಜ ಆಗಲಿ, ಸಮಾಜ ನಮ್ಮ ಮುಂದೆ ಬರ್ಬೇಕಂದ್ರೆ ಒಂದು ಕೆ.ಬಿ. ಶಾಣಪ್ಪ ಅವ್ರದ್ದು ಒಂದು ನೇತೃತ್ವ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮಾದಿಗ ಸಮಾಜ ಹಾಗೂ ಎಲ್ಲ ಸಮಾಜದವರು ಅವ್ರ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಹೋಗೋಣ ಅಂತೇಳಿ ನಾ ಹೇಳ್ತಾ ಅವ್ರ ಜನ್ಮದಿನದ ಅಂಗವಾಗಿ ಇವತ್ತು ಅನ್ನ ಸಮರ್ಪಣೆ ಮಾಡ್ತಿದ್ದೀವಿ. ಅದ್ರ ಕಡೆಯಿಂದ ಅವ್ರ ಕುಟುಂಬದವರಿಗೂ ಹಾಗೂ ಎಲ್ಲ ಅಭಿಮಾನಿಗಳಿಗೆ ಇವತ್ತಿನ ದಿನ ಜನ್ಮದಿನ ಒಂದು ಶುಭ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ರಾಜು ವಾಡೇಕರ್.
87ನೇ ಮಾನ್ಯ ಮಾಜಿ ಮಂತ್ರಿಗಳ ಕೆ.ಬಿ. ಶಾಣಪ್ಪನವರ ಹುಟ್ಟಿದಹಬ್ಬದ ದಿನ ಅಂಗವಾಗಿ ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಅವರು ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಧೀಮಂತ ನಾಯಕರಾಗಿದ್ದರು. ಒಂದು ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ಹಾಗೂ ನಮ್ಮ ಜಿಲ್ಲೆಗೆ ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಅವರ ನೆನಪಿನಲ್ಲಿ ಇವತ್ತೇನಪ್ಪ ಅಂದರೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ.